ಪ್ರಾರ್ಥನೆ ಮಾಡುವ ದೈವ ಮಕ್ಕಳೇ, ನೀವು ದೇವರ ಸನ್ನಿಧಿಯಲ್ಲಿ ಯಾವ ವಿಷಯಗಳನ್ನು ಬೇಡುವವರಾಗಿದ್ದೀರಾ? ದೇವರ ಚಿತ್ತಾನುಸಾರವಾಗಿ ನೀವು ಬೇಡ್ತಾ ಇದ್ದೀರಾ ಅಥವಾ ದೇವರ ವಾಕ್ಯದ ಅನುಸಾರವಾಗಿ ನೀವು ಬೇಡುವವರಾಗಿದ್ದೀರಾ ಅನ್ನೋದನ್ನು ತಿಳಿದುಕೊಳ್ಳೋಣ. ಪ್ರಿಯ ಸಹೋದರರೇ, ಸಹೋದರಿಯರೇ, ನಿಮ್ಮೆಲ್ಲರಿಗೂ ಯೇಸು ಕ್ರೈಸ್ತನ ನಾಮದಲ್ಲಿ ನನ್ನ ಸ್ನೇಹ ವಂದನೆಗಳು. ಮತ್ತೊಮ್ಮೆ ಈ ರೀತಿ ದೇವರ ವಾಕ್ಯವಾಗಿ ಆಗಿರಲು ನನಗೆ ತಂದಿರುವ ಒಂದು ಒಳ್ಳೆಯ ಸಂದರ್ಭಕ್ಕಾಗಿ ದೇವರನ್ನು ಸ್ತೋತ್ರ ಮಾಡ್ತೇನೆ. ಅದೇ ನೀವು ಕೇಳಬಹುದು, ದೇವರ ಚಿತ್ತಾನುಸಾರವಾಗಿಯೇ ನಾವು ಏನಕ್ಕೋಸ್ಕರ ಪ್ರಾರ್ಥನೆ ಮಾಡಬೇಕು? ನಮ್ಮ ಅನಿಸಿಕೆಗಳಿಗೆ ಮೇರೆಗೆ ಅಥವಾ ನಾವು ತಿಳಿದಂತೆ ನಾವು ಪ್ರಾರ್ಥನೆ ಮಾಡೋದ್ರಲ್ಲಿ ಏನು ತೊಂದರೆ ಇದೆ, ಅದರಲ್ಲಿ ತಪ್ಪೇನಿದೆ ಅಂತ ನೀವು ಕೇಳಬಹುದು. ಈಗ ನಾವು ಹಳೆ ಒಡಂಬಡಿಕೆಯಲ್ಲಿ ಇಸ್ರಾಯೇಲ್ ಮಕ್ಕಳು ತಾವು ಯಾವ ರೀತಿಯಾದ ಕಾರ್ಯಗಳಲ್ಲಿ ಅವರು ತಪ್ಪಿತಸ್ಥರಾದ ತೀರಿದ್ರು ಅನ್ನೋದನ್ನು ನಾವು ನೋಡಬಹುದು. ಅವರು ಐಗುಪ್ತ ದೇಶದಿಂದ ಕೆಂಪು ಸಮುದ್ರವನ್ನು ದಾಟಿ ಅರಣ್ಯದಲ್ಲಿ ಪ್ರಯಾಣ ಮಾಡ್ತಾ ಇರುವ ಸಂದರ್ಭದಲ್ಲಿ ದೇವರು ಅವರಿಗೆ ಆಹಾರವಾಗಿ ಮನ್ನವನ್ನು ಕೊಟ್ಟನು. ಅದರಲ್ಲಿ ಅವರು ತೃಪ್ತರಾಗದೆ ಅವರಿಗೆ ಮಾಂಸ ಬೇಕು ಅಂತ ಕೇಳುವವರಾಗಿ ತೀರಿದರು. ಆ ಸಮಯದಲ್ಲಿ ದೇವರು ಅದಕ್ಕೆ ಇಲ್ಲ ಅಂತ ಹೇಳದೆ, ತನಗೆ ಇಷ್ಟ ಇಲ್ಲದೇ ಇದ್ದರೂ ಕೂಡ ಆ ಮಾಂಸವನ್ನು ಲಾವಕ್ಕಿಗಳ ಮೂಲಕ ಅವರಿಗೆ ತೃಪ್ತಿಪಡಿಸಿದನು. ಆದರೆ ದೇವರ ಚಿತ್ತ ಈ ಮಾಂಸವನ್ನು ಕೊಡಲು ಆತನಿಗೆ ಇಷ್ಟವೇ ಇರಲಿಲ್ಲ. ಆತನಿಗೆ ಮನ್ನದಿಂದ ಅವರು ತೃಪ್ತರಾಗಿ ಮುಂದೆ ಹೋಗಬೇಕು ಅನ್ನೋದಷ್ಟೇ ದೇವರ ಇಷ್ಟವಾಗಿತ್ತು. ಆದರೆ ಈ ರೀತಿಯಾಗಿ ಇವರು ಕೇಳಿದಾಗ ಅವರಿಗೆ ಲಾವಕ್ಕಿಗಳನ್ನು ಒದಗಿಸಿಕೊಟ್ಟನು. ಆದರೆ ಅವರು ತಿಂದು ತೃಪ್ತರಾಗೋದಕ್ಕಿಂತ ಮುಂಚೆಯೇ ದೇವರ ಕೋಪ ಬಂದು ಅನೇಕರು ಆ ಸಮಯದಲ್ಲಿ ಸತ್ತು ಹೋದದ್ದನ್ನು ನಾವು ಆ ವಾಕ್ಯಗಳಲ್ಲಿ ಓದ್ತೇವೆ. ಅದೇ ಇನ್ನೊಮ್ಮೆ ನಮಗೆ ಜಾತಿಗಳ ರೀತಿ ನಮಗೆ ರಾಜ ಬೇಕು ಅನ್ನೋ ರೀತಿಯಾಗಿ ಅವರು ಬೇಡುವವರಾದರು. ಆ ಸಂದರ್ಭದಲ್ಲೂ ಕೂಡ ಸಾಮುವೇಲನ ಮುಖಾಂತರ ದೇವ ಮಕ್ಕಳಿಗೆ ಒಂದು ಮುನ್ನೆಚ್ಚರಿಕೆಯನ್ನು ದೇವರು ಕೊಟ್ಟರು. ರಾಜರು ಬಂದರೆ ನಿಮ್ಮನ್ನು ಈ ರೀತಿಯಾಗಿ ಆಳ್ತಾನೆ, ಅವರು ನಿಮಗೆ ಈ ರೀತಿಯಾಗಿ ದೋಷಗಳನ್ನು ಮಾಡುವವರಾಗಿ ತೀರ್ತಾರೆ ಅನ್ನೋದನ್ನೆಲ್ಲ ಹೇಳಿದರೂ ಕೂಡ ಅವರು ಹಠ ಹಿಡಿದು ನಮಗೆ ರಾಜನು ಬೇಕೇ ಬೇಕು ಅಂತ ಕೇಳಿದರು. ಆಗ ದೇವರು ಅದಕ್ಕೆ ಇಲ್ಲ ಅಂತ ಹೇಳದೆ ರಾಜನ್ನ ಕೊಟ್ಟರು. ಆದರೂ ದೇವರ ಮನಸ್ಸಿನಲ್ಲಿ ಏನ ಇಷ್ಟವಾಗಿತ್ತು ಅಂದರೆ ದೇವರೇ ಅವರ ರಾಜನಾಗಿ ಆಳಬೇಕು ಅನ್ನೋ ಇಷ್ಟ ದೇವರಿಗಿತ್ತು. ಆದರೂ ಕೂಡ ಈ ಥರ ಕೇಳಿದ್ದಕ್ಕೆ ರಾಜನನ್ನು ಕೊಟ್ಟರು. ಕೊಟ್ಟಾಗ್ಲೂ ಆಗ ಮುಂದಿನ ಚರಿತ್ರೆಯನ್ನು ನಾವು ಓದುವಾಗ ಆ ರಾಜರು ಅವರನ್ನು ತಪ್ಪು ದಾರಿಗಳಿಗೆ ಇಳಿಸಿದ್ದು, ಅವರು ಅನೇಕ ಕಷ್ಟ ನಷ್ಟಗಳನ್ನು ಅವರು ಅನುಭವಿಸಿದ್ದು ಮುಂದಿನ ಚರಿತ್ರೆ ನಮ್ಮ ಮುಂದೆ ಇದೆ ದೈವ ಮಕ್ಕಳೇ. ಆದ ಕಾರಣ ಆ ಇಸ್ರಾಯೇಲರ ಚರಿತ್ರೆ ನಮಗೆ ನಿದರ್ಶನವಾಗಿ ನಮಗೆ ಕೊಟ್ಟಿದೆ. ಆದ ಕಾರಣ ನಾವು ದೇವರ ಚಿತ್ತಾನುಸಾರವಾಗಿ ಪ್ರಾರ್ಥಿಸುವುದಷ್ಟೇ ಉತ್ತಮೋತ್ತಮವಾದದ್ದು. ಆದ ಕಾರಣ ನಾವು ದೇವರ ವಾಕ್ಯ ಏನು ಹೇಳುತ್ತೆ ಅಂತ ಅದಕ್ಕೆ ಆಧಾರವಾಗಿ ನಾವು ಒಂದು ವಾಕ್ಯವನ್ನು ಓದೋಣ. ಲೂಕನು ಬರೆದಿರುವ ಸುವಾರ್ತೆ, ಅದರಲ್ಲಿ 11ನೇ ಅಧ್ಯಾಯ 9-10 ವಾಕ್ಯಗಳನ್ನು ಓದಿಕೊಳ್ಳೋಣ. ಮತ್ತು ನಾನು ನಿಮಗೆ ಹೇಳುವುದೇನೆಂದರೆ, ಬೇಡಿಕೊಳ್ಳಿರಿ, ನಿಮಗೆ ಕೊಡಲ್ಪಡುವುದು, ಹುಡುಕಿರಿ, ನೀವು ಕಂಡುಕೊಳ್ಳುವಿರಿ, ತಟ್ಟಿರಿ, ನಿಮಗೆ ತೆರೆಯಲ್ಪಡುವುದು. ಏಕೆಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನು ಹೊಂದುವನು ಮತ್ತು ಹುಡುಕುವವನು ಕಂಡುಕೊಳ್ಳುವನು, ತಟ್ಟುವವನಿಗೆ ತೆರೆಯಲ್ಪಡುವುದು. ಈ ವಾಕ್ಯವು ಅದರದಾಗಿರುವ ಒಂದು ಪ್ರಾಮುಖ್ಯತೆ ಉಂಟು. ಏಕೆಂದರೆ ಯೇಸು ಕರ್ತನೇ ಈ ವಾಕ್ಯಗಳನ್ನು ಹೇಳಿದ್ದಾನೆ. ಅದಲ್ಲದೆ ಶಿಷ್ಯರು ತನಗೆ ಈ ರೀತಿಯಾದ ಪ್ರಾರ್ಥನೆ ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕು ಯೇಸುವೆ ಅಂತ ಕೇಳುವಾಗ ಯೇಸು ಕ್ರೈಸ್ತನು ತನ್ನ ಪ್ರಾರ್ಥನೆಯ ವಿಷಯಗಳನ್ನು ಹೇಳುತ್ತಾ ಬಂದ ನಂತರ ಬಂದಿರುವ ವಾಕ್ಯವಾದ್ದರಿಂದ ಅದು ಪ್ರಾಮುಖ್ಯವಾದ ವಾಕ್ಯವೇ. ಆತನು ಈ ರೀತಿಯಾಗಿರುವ ಮಾಡಿರುವ ವಾಗ್ದಾನವು ಅದು ಸತ್ಯವೇ, ಅದು ನೆರವೇರುವುದು ನಿಶ್ಚಯವಾದದ್ದು. ಆದರೆ ಈ ವಾಕ್ಯವನ್ನು ಆಧಾರ ಮಾಡಿಕೊಂಡು ಅನೇಕ ಬೋಧಕರು ಬೇರೆ ರೀತಿಯಾಗಿ ಬೋಧಿಸುವವರುಂಟು. ಏನೆಂದರೆ, ದೇವ ಮಕ್ಕಳೇ, ನೀವು ಯಾವ ರೀತಿಯಾದ ಅವಶ್ಯಗಳನ್ನು ನೀವು ದೇವರಲ್ಲಿ ಬೇಡಿದರೂ ಕೂಡ ಆತನು ನೆರವೇರಿಸ್ತಾನೆ. ನೀವು ಯಾವ ರೀತಿಯಾದ ಕಾರ್ಯಗಳಿಗಾಗಿ ನೀವು ತಟ್ಟುವವರಾದರೂ ಕೂಡ ಅದನ್ನು ಬಾಗಿಲುಗಳನ್ನು ತೆರೀತಾನೆ. ನೀವು ಹುಡುಕುವರಾದಲ್ಲಿ ನಿಶ್ಚಯವಾಗಿ ನಿಮಗೆ ಅದು ಸಿಗುತ್ತೆ ಅನ್ನೋ ರೀತಿಯಾಗಿ ಅವರು ಬೋಧಿಸುವವರಾಗಿ ತೀರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ದೇವ ಮಕ್ಕಳು ಕೂಡ ಆ ವಾಕ್ಯಗಳನ್ನು ನಾವು ಆಧಾರ ಮಾಡಿಕೊಂಡು ನಾವು ಈ ಲೋಕ ರೀತಿಯಾದ ಸಂಬಂಧವಾದ ಕಾರ್ಯಗಳನ್ನು, ಉದಾಹರಣೆಗೆ ಭವನವಾಗಿರಬಹುದು, ವಾಹನವಾಗಿರಬಹುದು, ಅಥವಾ ಹಣದ ಕಾರ್ಯಗಳು, ಇನ್ನೂ ಹೆಚ್ಚಾಗಿ ಹಣ ದೊರೆಯಬೇಕು ಅನ್ನೋ ಕಾರ್ಯಗಳಿಗಾಗಿ ನಾವು ಆಸೆ ತುಂಬಿದವರಾಗಿ ನಾವು ಆ ವಿಷಯಗಳಿಗಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇರಬಹುದು. ಆದರೆ ನನ್ನನ್ನು ಕೇಳುವ ದೈವ ಮಕ್ಕಳೇ, ನೀವು ಕೂಡ ಯಾವ ರೀತಿಯಾದ ಪ್ರಾರ್ಥನಾ ವಿಷಯಗಳಲ್ಲಾಗಿದ್ದೀರಾ ಒಂದು ಆಲೋಚಿಸಿಕೊಳ್ಳಿರಿ. ಈ ಬೋಧಕರು ಇನ್ನೂ ಕೆಲವರು ಈ ಕೇಳಿಕೊಳ್ಳುವ ನಿಮ್ಮ ಆ ವಸ್ತುವಿನ ಕಾರ್ಯವನ್ನು ನೀವು ಇನ್ನೂ ವರ್ಣನೆಯಾಗಿ ಹೇಳುವುದಾದಲ್ಲಿ ದೇವರು ಅದೇ ನಿಮ್ಮ ಆಸೆಗಳನ್ನು ಪೂರೈಸುತ್ತಾನೆ. ಅದೇ ಒಂದು ಭವನವಾಗಿದ್ದಲ್ಲಿ ಆ ಭವನಕ್ಕೆ ಇಷ್ಟು ರೂಮ್ ಬೇಕು, ಇಷ್ಟು ನೆಲೆ ಬೇಕು, ಇಷ್ಟು ಮೆಷರ್ಮೆಂಟ್ ಬೇಕು ಅನ್ನೋದನ್ನೆಲ್ಲ ನೀವು ಹೇಳುವವರಾದಲ್ಲಿ ಅದೇ ರೀತಿಯಾದ ಆ ಕಾರ್ಯವನ್ನು ದೇವರು ನೆರವೇರಿಸುತ್ತಾನೆ. ಆ ರೀತಿಯಾಗಿ ಬೋಧಿಸುವ ಬೋಧಕರು ಉಂಟು ದೈವ ಮಕ್ಕಳೇ. ಆದರೆ ದೈವ ಮಕ್ಕಳೇ, ನಾವು ಒಂದು ಕಾರ್ಯವನ್ನು ನಾವು ಮನಸ್ಸಿಗೆ ಯಾವಾಗಲೂ ನಾವು ನಿರಂತರವಾಗಿ ಇಟ್ಟುಕೊಳ್ಳಬೇಕಾದ ಒಂದು ಪ್ರಾಮುಖ್ಯವಾದ ಒಂದು ಸಂಗತಿ ಉಂಟು. ಅದನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳಲು ಬಯಸುತ್ತೇನೆ. ಅದೇನೆಂದರೆ, ಯೇಸು ಕ್ರಿಸ್ತನ ಉಪದೇಶದಲ್ಲಿ ಮುಖ್ಯವಾಗಿರುವ ಕೆಲವು ಸಂದೇಶಗಳನ್ನು ನಾವು ಹೃದಯದಲ್ಲಿ ಇಟ್ಟುಕೊಳ್ಳಬೇಕು. ಅದು ಏನೆಂದರೆ, ಈಗ ನೋಡಿ, ಯೇಸು ಕ್ರಿಸ್ತನು ಒಮ್ಮೆ ಲೂಕನು ಬರೆದಿರುವ ಸುವಾರ್ತೆ 9ನೇ ಅಧ್ಯಾಯ 23ನೇ ವಾಕ್ಯದಲ್ಲಿ ಈ ರೀತಿ ಹೇಳುವವನಾಗಿದ್ದಾನೆ: ಯಾವನಾದರೂ ನನ್ನ ಹಿಂದೆ ಬರುವುದಾದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ಪ್ರತಿದಿನ ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸಲಿ. ಈಗ ನೋಡಿ ದೈವ ಮಕ್ಕಳೇ, ಯೇಸುವನ್ನು ಹಿಂಬಾಲಿಸುವವರಷ್ಟೇ ದೈವ ಮಕ್ಕಳು ಅಥವಾ ಕ್ರಿಸ್ತಿಯಾನಿಗಳು. ಕ್ರಿಸ್ತಿಯಾನಿಗಳು ಅಂತ ಹೇಳುವಾಗಲೇ ನಾವು ಕ್ರಿಸ್ತನನ್ನು ಅನುಗಮಿಸುವವರಾಗಿರುವವು ಎಂದ ಅರ್ಥ ಬರುವುದು. ಆ ಸಮಯದಲ್ಲಿ ನಾವು ಆತನ ಹಿಂದೆ ಬರುವುದಾದರೆ ತನ್ನನ್ನು ತಾನು ನಿರಾಕರಿಸಿ ಅಂತ ಹೇಳುವಾಗ ನಮಗೆ ಆ ನಮ್ಮ ಆಸೆಗಳಿಗೆ ಸ್ಥಾನವೇ ಇಲ್ಲ. ಈ ರೀತಿಯಾಗಿರುವಾಗ ತನ್ನನ್ನು ತಾನೇ ನಿರಾಕರಿಸಬೇಕಾದದ್ದುಂಟು. ಮತ್ತು ನಮ್ಮ ಆಸೆಗಳಿಗೆ ಅದರಲ್ಲಿ ಏನಾದರೂ ಒಂದು ಸ್ಥಾನ ಉಂಟಾ? ನೀವೇ ಆಲೋಚಿಸಿರಿ. ಇದರಲ್ಲಿ ನಮ್ಮ ಆಸೆಗಳಿಗೆ ಸ್ಥಾನವಿಲ್ಲವೇ ಇಲ್ಲ. ಅದಲ್ಲದೆ ತನ್ನ ಶಿಲುಬೆಯನ್ನು ಪ್ರತಿದಿನವೂ ಹೊರಬೇಕು. ಶಿಲುಬೆಯು ಯಾವ ಕಾರ್ಯಕ್ಕಾಗಿ ಸಂಕೇತವಾಗಿದೆ? ಒಂದು ನಿಂದೆ, ಪರಿಹಾಸ ಮತ್ತು ಕಷ್ಟದ ವೇದನೆ, ಇದಕ್ಕಷ್ಟೇ ಮಾದರಿಯಾಗಿದೆ. ಆ ಶಿಲುಬೆ ಒಂದು ನಿದರ್ಶನವಾಗಿದೆ. ಅದಲ್ಲದೆ ಯೇಸು ಕ್ರಿಸ್ತನು ಕೂಡ ಆ ರೀತಿಯಾದ ಮಾರ್ಗವನ್ನೇ ನಮಗೆ ಇಟ್ಟು ಹೋಗಿದ್ದಾನೆ. ಆ ರೀತಿಯಾಗಿ ಆತನ ಹೆಜ್ಜೆಯ ಜಾಡುಗಳನ್ನಷ್ಟೇ ನಾವು ಅನುಗಮಿಸಬೇಕಾದದ್ದು. ಅದನ್ನು ಒಂದು ದಿನವಲ್ಲ, ಎರಡು ದಿನವಲ್ಲ, ಪ್ರತಿ ದಿವಸವೂ ನಾವು ಅದನ್ನು ಹೊರಬೇಕು ಅಂತ ಅಷ್ಟೇ ಯೇಸು ಕ್ರೈಸ್ತನ ಉಪದೇಶದಲ್ಲಿ ನಮಗೆ ಅವಶ್ಯ ಪಡುವುದು. ಆ ನಂತರ ನನ್ನನ್ನು ಹಿಂಬಾಲಿಸಲಿ ಎಂದಷ್ಟೇ ದೇವರ ವಾಕ್ಯ ಹೇಳುತ್ತದೆ. ಈ ರೀತಿಯಾಗಿರುವ ದೇವರ ಮುಖ್ಯವಾಗಿರುವ ಯೇಸು ಕ್ರೈಸ್ತನ ಉಪದೇಶಗಳು ನಮ್ಮನ್ನು ಈ ರೀತಿಯಾಗಿ ನಮ್ಮನ್ನು ಪ್ರಬೋಧಿಸುವಾಗ ಈ ರೀತಿಯಾದ ಒಂದು ಆಸೆಗಳಿಗೆ ಅನುಸಾರವಾಗಿ ನಾವು ಬೇಡುವವರಾಗಿ ತೀರುವುದೇ ಇಲ್ಲ. ಬೋಧಕರೇ, ನೀವು ಕೂಡ ಈ ರೀತಿಯಾದ ಒಂದು ದುರ್ಬೋಧನೆಯನ್ನು ಸಭೆಯಲ್ಲಿ ಕೊಂಡು ಬರುವಾಗ ದೇವರು ಇದಕ್ಕೆ ನ್ಯಾಯ ತೀರ್ಪನ್ನು ನಿಶ್ಚಯವಾಗಿ ಇಟ್ಟೇ ಇರುತ್ತಾನೆ.
ಅದಲ್ಲದೆ ನೀವು ಕೂಡ ಈ ರೀತಿಯಾದ ಒಂದು ಉಪದೇಶದ ಸತ್ಯಗಳಿಗೆ ನೀವು ಬರಬೇಕೆಂದು ನಾನು ಆಸೆ ಪಡ್ತೇನೆ. ಏಕೆಂದರೆ ದೈವ ಸಭೆಯಲ್ಲಿ ಇರುವ ದೈವ ಮಕ್ಕಳು ಕೂಡ ನೀವು ಕೂಡ ಈ ರೀತಿಯಾದ ಆಲೋಚನೆಗಳನ್ನು ನೀವು ಹೃದಯದಲ್ಲಿ ಧ್ಯಾನಿಸುವವರಾದರೆ ಈ ರೀತಿಯಾದ ವಂಚನೆಗೆ ಮತ್ತು ತಿಳುವಳಿಕೆ ಕೇಡುಗಳಿಗೆ ನಾವು ಹೋಗುವುದೇ ಇಲ್ಲ. ಬನ್ನಿ, ಇನ್ನು ನೀವು ಈ ರೀತಿ ಕೇಳಬಹುದು, ನಮ್ಮ ಅವಶ್ಯಗಳನ್ನು ನಾವು ದೇವರ ಸನ್ನಿಧಿಯಲ್ಲಿ ಅರಿಕೆ ಮಾಡುವುದರಲ್ಲಿ ತಪ್ಪೇನು? ನಾವು ಅರಿಕೆ ಮಾಡದೆ ಹೋದಲ್ಲಿ ನಮ್ಮ ಬೇಡಿಕೆಗಳನ್ನು ಇನ್ಯಾರು ಅರಿಕೆ ಮಾಡ್ತಾರೆ, ಇನ್ಯಾರು ಬೇಡುವವರಾಗಿರ್ತಾರೆ ಅಂತ ಹೇಳಬಹುದು. ಬನ್ನಿ, ಕೆಲವು ವಾಕ್ಯಗಳನ್ನು ನಾವು ಓದೋಣ. ಮತ್ತಾಯನು ಬರೆದಿರುವ ಸುವಾರ್ತೆ 6ನೇ ಅಧ್ಯಾಯ 8ನೇ ವಾಕ್ಯಗಳನ್ನು ನಾವು ಓದಿಕೊಳ್ಳೋಣ. ಆದುದರಿಂದ ನೀವು ಅವರಂತೆ ಇರಬೇಡಿರಿ, ಏಕೆಂದರೆ ನಿಮ್ಮ ತಂದೆಯನ್ನು ಕೇಳುವುದಕ್ಕಿಂತ ಮುಂಚೆಯೇ ನಿಮಗೆ ಅಗತ್ಯವಾಗಿರುವವುಗಳು ಯಾವುವು ಎಂಬುದು ಆತನಿಗೆ ತಿಳಿದಿದೆ. ಅದಲ್ಲದೆ ಅದೇ ಅಧ್ಯಾಯ 6ನೇ ಅಧ್ಯಾಯ 31, 32 ವಾಕ್ಯಗಳನ್ನು ಓದೋಣ. ಆದ ಕಾರಣ ನಾವು ಏನು ಊಟ ಮಾಡಬೇಕು, ಇಲ್ಲವೇ ಏನು ಕುಡಿಯಬೇಕು, ಇಲ್ಲವೇ ಯಾವುದನ್ನು ಧರಿಸಿಕೊಳ್ಳಬೇಕು ಎಂದು ಹೇಳುತ್ತಾ ಚಿಂತೆ ಮಾಡಬೇಡಿರಿ. ಏಕೆಂದರೆ ಇವೆಲ್ಲವುಗಳಿಗಾಗಿ ಅನ್ಯ ಜನರು ತವಕಪಡುತ್ತಾರೆ. ಆದರೆ ಇವೆಲ್ಲವುಗಳು ನಿಮಗೆ ಅಗತ್ಯವಾಗಿದೆ ಎಂದು ಸ್ವರ್ಗದ ನಿಮ್ಮ ತಂದೆಗೆ ತಿಳಿದಿದೆ. ನೋಡಿ ಪ್ರಿಯ ದೈವ ಮಕ್ಕಳೇ, ಈ ವಾಕ್ಯಗಳು ನಮಗೆ ವ್ಯಕ್ತವಾಗಿ ಹೇಳೋದೇನು ಅಂತ ಹೇಳಿದ್ರೆ, ನಮ್ಮ ಅಗತ್ಯಗಳು ಈ ಭೂಲೋಕದಲ್ಲಿ ನಾವು ಇರುವಾಗ ನಮಗೆ ಮುಂದೆ ಬರುವ ಅಗತ್ಯಗಳನ್ನು ದೇವರು ಚೆನ್ನಾಗಿ ತಿಳಿದಿದ್ದಾನೆ. ಅದಲ್ಲದೆ ತಿಳಿದಿರೋದು ಮಾತ್ರವಲ್ಲದೆ ನಮಗಿಂತ ಮುಂಚೆಯೇ ಎಲ್ಲವನ್ನು ಒದಗಿಸಿನೂ ಇದ್ದಾನೆ. ಈಗ ಆದಾಮನ ಮತ್ತು ಹವ್ವಳ ಕಾರ್ಯವನ್ನು ನಾವು ಚಿಂತಿಸುವಾಗ ಆದಾಮನನ್ನು ಮತ್ತು ಹವ್ವಳನ್ನು ಸೃಷ್ಟಿಸುವುದಕ್ಕಿಂತ ಮುಂಚೆಯೇ ಅವರಿಗೆ ಬೇಕಾಗಿರುವ ಸಕಲವನ್ನು ಆತನು ಸೃಷ್ಟಿಸಿ ಆನಂತರವೇ ಅವರನ್ನು ಸೃಷ್ಟಿಸಿದ್ದು. ಆ ಏದೋನು ತೋಟ, ಅದರಲ್ಲಿರುವ ಹಣ್ಣು ಹಂಪಲುಗಳು, ಕುಡಿಯಲು ನೀರು ಎಲ್ಲವನ್ನು ಆತನು ಸೃಷ್ಟಿಸುವವನಾಗಿದ್ದನು. ಅದೇ ದೈವ ಮಕ್ಕಳೇ, ನಮಗಾಗಿ ಆತನು ಭಾರಪಡುವವನು, ಚಿಂತಿಸುವವನು, ಆ ಒಂದೊಂದು ಕಾರ್ಯಗಳನ್ನು ನಮಗಾಗಿ ಒದಗಿಸುವವನಾಗಿದ್ದಾನೆ. ಈ ಕಾರ್ಯವನ್ನು ನಮ್ಮ ಹೃದಯದಲ್ಲಿ ಯಾವಾಗಲೂ ಇಟ್ಟುಕೊಳ್ಳುವವರಾದಲ್ಲಿ, ಆತನಲ್ಲಿ ನಾವು ನಂಬಿಕೆ ಇಡುವವರಾದಲ್ಲಿ, ನಾವು ಯಾವ ರೀತಿಯೂ ಈ ಇಹಲೋಕದ ಕಾರ್ಯಗಳಿಗಾಗಿ ಭಾರಪಡುವವರಾಗಿ ತೀರುವುದೇ ಇಲ್ಲ. ಆನಂತರ ಮತ್ತೊಂದು ವಿಷಯ ಏನೆಂದರೆ, ನಾವು ಯಾವ ರೀತಿ ದೇವರ ಮಕ್ಕಳಾಗಿ ತೀರಿದೆವು ಅನ್ನುವುದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಯೋಚಿಸುವುದಾದರೆ ನಮ್ಮ ವಿಶ್ವಾಸ ಇನ್ನೂ ಹೆಚ್ಚಾಗಿ ಬಲವಾಗುತ್ತದೆ.
ಅದಕ್ಕಾಗಿ ಬನ್ನಿ, ಯೋಹಾನನು ಬರೆದಿರುವ ಸುವಾರ್ತೆ 1ನೇ ಅಧ್ಯಾಯ 12, 13ನೇ ವಾಕ್ಯಗಳನ್ನು ಓದೋಣ. ಆದರೆ ಯಾರು ಆತನನ್ನು ಅಂಗೀಕರಿಸಿದರೋ ಅವರಿಗೆ, ಅಂದರೆ ಆತನ ಹೆಸರಿನ ಮೇಲೆ ನಂಬಿಕೆ ಇಡುವವರಿಗೆ ದೇವರ ಪುತ್ರರಾಗುವ ಅಧಿಕಾರವನ್ನು ಆತನು ಕೊಟ್ಟನು. ಇವರು ರಕ್ತ ಸಂಬಂಧದಿಂದಾಗಲಿ, ಇಲ್ಲವೇ ಶರೀರದ ಇಚ್ಛೆಯಿಂದಾಗಲಿ, ಇಲ್ಲವೇ ಮನುಷ್ಯರ ಇಚ್ಛೆಯಿಂದಾಗಲಿ ಹುಟ್ಟಿದವರಲ್ಲ, ದೇವರಿಂದಲೇ ಹುಟ್ಟಿದವರು. ನೋಡಿ, ನಾವು ನಂಬಿದ ಆ ಸಮಯದಲ್ಲಿ, ಯೇಸು ಕ್ರಿಸ್ತನನ್ನು ನಾವು ನಂಬಿದ ಆ ಸಮಯದಲ್ಲಿ ದೇವರ ಮಕ್ಕಳಾಗಿ ತೀರಲು ದೇವರು ಅಧಿಕಾರ ಕೊಟ್ಟನು. ಅದಲ್ಲದೆ ಒಂದು ಮನುಷ್ಯನ ಚಿತ್ತಾನುಸಾರವಾಗಿ ಆಗಲಿ, ರಕ್ತ ಸಂಬಂಧವಾಗಿ ಆಗಲಿ ಅಲ್ಲ ನಾವು ಹುಟ್ಟಿದ್ದು, ದೇವರ ಚಿತ್ತಾನುಸಾರವಾಗಿ ದೇವರಿಂದ ನಾವು ಹುಟ್ಟಿದವರಾಗಿದ್ದೇವೆ. ಅದಲ್ಲದೆ ನಮಗೆ ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಯಾಕೋಬನು ಬರೆದ ಪತ್ರಿಕೆ 1ನೇ ಅಧ್ಯಾಯ 18ನೇ ವಾಕ್ಯ. ಆತನು ತನ್ನ ಚಿತ್ತದ ಪ್ರಕಾರ ಸತ್ಯವಾಕ್ಯದಿಂದ ನಮ್ಮನ್ನು ಹುಟ್ಟಿಸಿರಲಾಗಿ ನಾವು ಆತನ ಸೃಷ್ಟಿಗಳಲ್ಲಿ ಒಂದು ತರಹದ ಪ್ರಥಮ ಫಲಗಳಂತಾದೆವು. ಈಗ ನೋಡಿ, ದೇವರ ವಾಕ್ಯದಿಂದ ನಾವು, ದೇವರಿಂದ ನಾವು ಹುಟ್ಟಿರುವವರು. ನಮಗೆ ಗೊತ್ತು, ದೇವರ ವಾಕ್ಯ ಅಂದರೆ ಆದಿಯಲ್ಲಿ ವಾಕ್ಯವಿತ್ತು, ಅದು ದೇವರ ಬಳಿಯಲ್ಲಾಗಿತ್ತು, ಅದು ದೇವರಾಗಿತ್ತು ಅನ್ನೋದು ಯೋಹಾನನ ಸುವಾರ್ತೆ 1ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ನಾವು ಓದ್ತೇವೆ. ಆದರೆ ದೇವರಿಂದಲೇ ನಾವು ಹುಟ್ಟಿದವರಾದ್ದರಿಂದ ದೇವರ ಭವನದಲ್ಲಿ ದೇವರ ಮಕ್ಕಳಾಗಿ ನಾವು ತೀರಿದ್ದೇವೆ. ಆ ಸಂದರ್ಭದಲ್ಲಿ ನಾವು ದೇವರ ಅನ್ಯೋನ್ಯತೆಯಲ್ಲಿ, ಅಂದರೆ ದೇವರ ನಿಕಟವಾದ ಬಂಧದಲ್ಲಷ್ಟೇ ನಾವು ಆಗಬೇಕಾದದ್ದು. ಆ ದೇವರ ಆ ಭವನದಲ್ಲಿ ಒಳಗಡೆ ಆಗಿರಬೇಕಾದದ್ದು ಅವಶ್ಯವಾದದ್ದು, ದೇವರ ಅನ್ಯೋನ್ಯತೆಯಲ್ಲಷ್ಟೇ ಆಗಬೇಕಾದದ್ದು. ಉದಾಹರಣೆಗೆ, ನೀವು ಈ ಒಂದು ಭವನದಲ್ಲಿ ತಂದೆಯಾದವನು ಆಹಾರವನ್ನು ಸೇವನೆ ಮಾಡುತ್ತಿರುವಾಗ ಒಬ್ಬ ಮಗನು ಹೊರಗಡೆ ಇದ್ದು ಬಾಗಿಲನ್ನು ತಟ್ಟಿ, ತಂದೆ ನನಗೆ ಊಟ ಕೊಡು, ಆ ತಂದೆ ನನಗೆ ಆಹಾರ ಕೊಡು, ನಿನ್ನೊಂದಿಗೆ ನನಗೆ ತಿನ್ನಬೇಕು ಅಂತ ಕೇಳುವವನಾದರೆ ದೇವರಿಗೆ ಒಂದು, ತಂದೆಗೆ ಒಂದು ರೀತಿಯಾಗಿಯೂ ಸಂತೋಷ ಆಗೋದಿಲ್ಲ. ಮಗನೇ, ನೀನು ಯಾವ ಕಾರಣದಿಂದ ನೀ ಭವನದಿಂದ ಹೊರಗೆ ಹೋದೆ, ನೀನು ಒಳಗಡೆ ಬಂದು ನನ್ನೊಂದಿಗೆ ಕೂತು ತಿನ್ನಬಹುದಾಗಿತ್ತಲ್ವಾ ಅಂತ ಮಾತ್ರವೇ ಅವನು ಅಸಮಾಧಾನ ವ್ಯಕ್ತಪಡಿಸ್ತಾನೆ. ದೈವ ಮಕ್ಕಳೇ, ಅದೇ ರೀತಿ ನಾವು ದೇವರ ಭವನದಲ್ಲಿ ಒಳಗಡೆ ಇರಬೇಕಾದವರು. ಒಳಗಡೆ ಇರುವಾಗ ನಮ್ಮ ತಂದೆ ನಮ್ಮ ಎಲ್ಲ ಅವಶ್ಯಗಳನ್ನು ಆತನು ನೆರವೇರಿಸಲು ಸಂಪನ್ನನಾಗಿದ್ದಾನೆ ಮತ್ತು ಇಷ್ಟವುಳ್ಳವನಾಗಿದ್ದಾನೆ. ಆದರೆ ನಮ್ಮ ಆಸೆಗಳಿಗೂ ನಮ್ಮ ಅನಿಸಿಕೆಗಳಿಗೂ ತಕ್ಕಂತೆ ಅವನು ಒದಗಿಸುವುದಿಲ್ಲ. ಅದು ಅಷ್ಟೇ ನಾವು ಮನಸ್ಸಿನಲ್ಲಿ ಸದಾಕಾಲವು ಇಟ್ಟುಕೊಳ್ಳಬೇಕು. ನಾವು ಭವನದ ಹೊರಗೆ ನಿಂತು ಬಾಗಿಲನ್ನು ತಟ್ಟಿ ತಟ್ಟಿ ತಂದೆಗೆ ನಮಗೆ ಅದು ಇದು ಬೇಕು ಅಂತ ಬೇಡುವವರಾಗದೆ ನಾವು ಭವನದ ಒಳಗೆ ಬರುವವರಾಗೋಣ. ದೈವ ಮಕ್ಕಳೇ, ಭವನದಲ್ಲಿ ಒಳಗೆ ಬರುವವರು ಅಂತ ಹೇಳಿದರೆ ದೇವರ ಅನ್ಯೋನ್ಯವಾದ ನಿಕಟ ಸಂಬಂಧದಲ್ಲಿ ನಾವು ಆಗಿ ತೀರೋಣ. ಆಗ ದೇವರು ನಮ್ಮ ಎಲ್ಲ ಅವಶ್ಯಗಳನ್ನು ಆತನು ನೆರವೇರಿಸುವವನಾಗಿದ್ದಾನೆ. ಆದರೆ ಒಂದು ಕಾರ್ಯ, ನಮ್ಮ ಆಸೆಗಳನ್ನು ಆತನು ಪೂರೈಸುವವನಲ್ಲ. ನಮ್ಮ ಆಸೆಗಳು ಈ ಹೊರ ಮನುಷ್ಯನಿಗೆ ನಾವು ಅನೇಕ ರೀತಿಯಾದ ಆಸೆಗಳುಂಟು. ಏಕೆಂದರೆ ನಾವು ಸುತ್ತಮುತ್ತಲು ಕಾರ್ಯಗಳನ್ನು ನಾವು ನೋಡುವಾಗ, ಓ, ನನ್ನ ಸ್ನೇಹಿತನು ಇನ್ನೂ ದೊಡ್ಡ ದೊಡ್ಡ ಭವನಗಳನ್ನು ಕಟ್ಟಿದ್ದಾನೆ, ಇನ್ನೂ ದೊಡ್ಡ ವಾಹನವನ್ನು ಹೊಂದಿದ್ದಾನೆ, ನನಗೂ ಆ ರೀತಿಯಾಗಿ ಯಾಕೆ ಬೇಡ, ನನಗೂ ಬೇಕು ಅನ್ನೋ ಅಭಿಲಾಷೆಗಳು ನಮ್ಮಲ್ಲಿ ಹುಟ್ಟಬಹುದು. ಆದರೆ ಅದು ದೇವರ ವಾಕ್ಯದ ಪ್ರಕಾರ ಅಲ್ಲವೇ ಅಲ್ಲ. ಅದಲ್ಲದೆ ನಾವು ಮೊಟ್ಟ ಮೊದಲು ಓದಿದ ಆ ವಾಕ್ಯವನ್ನು ಓದುವವರಾದಲ್ಲಿ ನಮಗೆ ಚೆನ್ನಾಗಿ ತಿಳಿದು ಬರುವ ಒಂದು ಕಾರ್ಯ ಉಂಟು. ಏನೆಂದರೆ, ದೇವರು ಯಾವ ಕಾರ್ಯವಾಗಿ ನಾವು ತಟ್ಟಬೇಕು, ಯಾವ ಕಾರ್ಯವಾಗಿ ಹುಡುಕಬೇಕು, ಅಥವಾ ಯಾವ ಕಾರ್ಯವಾಗಿ ಬೇಡುವವರಾಗಬೇಕು ಅನ್ನೋದನ್ನು ನಾವು ಮುಂದಿನ ವಾಕ್ಯಗಳನ್ನು ಓದಿದರೆ ನಮಗೆ ಚೆನ್ನಾಗಿ ತಿಳಿದು ಬರುತ್ತದೆ. ಅದಕ್ಕೆ ನಾವು ಆ ಲೂಕನ ಸುವಾರ್ತೆ 11ನೇ ಅಧ್ಯಾಯ 11, 12, 13 ವಾಕ್ಯಗಳನ್ನು ಓದಿಕೊಳ್ಳೋಣ. ನಿಮ್ಮಲ್ಲಿ ತಂದೆಯಾಗಿರುವ ಯಾವನಾದರೂ ತನ್ನ ಮಗನು ರೊಟ್ಟಿ ಕೇಳಿದರೆ ಅವನಿಗೆ ಕಲ್ಲನ್ನು ಕೊಡುವನೇ? ಇಲ್ಲವೇ ಮೀನನ್ನು ಕೇಳಿದರೆ ಮೀನಿಗೆ ಬದಲಾಗಿ ಅವನಿಗೆ ಹಾವನ್ನು ಕೊಡುವನೇ? ಇಲ್ಲವೇ ಅವನು ತತ್ತಿಯನ್ನು ಕೇಳಿದರೆ ಅವನಿಗೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ದಾನಗಳನ್ನು ಕೊಡುವುದು ಹೇಗೆಂಬುದನ್ನು ತಿಳಿದವರಾಗಿದ್ದರೆ ಸ್ವರ್ಗದಲ್ಲಿರುವ ನಿಮ್ಮ ತಂದೆಯು ಎಷ್ಟೋ ಹೆಚ್ಚಾಗಿ ತನ್ನನ್ನು ಬೇಡಿಕೊಳ್ಳುವವರಿಗೆ ಪವಿತ್ರಾತ್ಮನನ್ನು ದಯಪಾಲಿಸುವನಲ್ಲವೇ? ಈ ಪೂರ್ಣವಾದ ವಾಕ್ಯಗಳನ್ನು ಓದುವಾಗ ನಮಗೆ ಸ್ಪಷ್ಟವಾಗಿ ತಿಳಿದು ಬರುವುದೇನೆಂದರೆ, ಒಂದು ಉತ್ತಮವಾದ ವರವನ್ನು ದೇವರ ಸನ್ನಿಧಿಯಲ್ಲಿ ನಾವು ಬೇಡಿಕೊಳ್ಳಬೇಕು. ಆ ಒಳ್ಳೆಯ ದಾನ ಅಂತ ಹೇಳುವ ಒಂದು ಕಾರ್ಯ ಏನು ಅಂತ ಹೇಳಿದರೆ ಪವಿತ್ರಾತ್ಮನ ವರವು. ಈ ಪವಿತ್ರಾತ್ಮನಿಗಾಗಿ ನೀವು ಬೇಡ್ತಾ ಇದ್ದೀರಾ? ಅದು ಒಂದು ದಿವಸ ಅಲ್ಲ, ನಿರಂತರವಾಗಿ ನಾವು ಬೇಡಬೇಕಾದದ್ದುಂಟು. ಏಕೆಂದರೆ ಪವಿತ್ರಾತ್ಮನು ಅಂತ ಹೇಳುವಾಗ ಅದು ದೇವರಷ್ಟೇ, ದೇವರ ಆ ಒಂದು ನಿಕಟ ಸಂಬಂಧ ಇನ್ನೂ ಹತ್ತಿರವಾಗಿ ಇನ್ನೂ ಹತ್ತಿರವಾಗಿ ನಾವು ದೇವರ ಆ ಅಭಿಷೇಕದಲ್ಲಿ ನಾವು ಬೆಳೆಯುವವರೇ ಆದಲ್ಲಿ ನಾವು ದೇವರ ಆಲೋಚನೆ ಮೇರೆಗೆ ನಾವು ಬೇಡುವವರಾಗಿ ತೀರುವವರಾಗಿದ್ದೇವೆ. ಈ ವಾಕ್ಯದಲ್ಲಿ ಬೇಡಿರಿ, ತಟ್ಟಿರಿ ಮತ್ತು ಹುಡುಕಿರಿ ಅಂತ ಹೇಳುವ ವಾಕ್ಯಗಳ ಆ ಕಾರ್ಯವೇ ಯೇಸು ಕ್ರಿಸ್ತನು ಹೇಳುವ ಸಂಗತಿ ಅಂತ ಹೇಳಿದ್ರೆ ಈ ಪವಿತ್ರಾತ್ಮನನ್ನು ಕುರಿತಾಗಿದೆ. ದೈವ ಮಕ್ಕಳೇ, ಬೇರೆ ಯಾವ ಕಾರ್ಯವೂ ಅಲ್ಲ ಅನ್ನುವುದು ನಮಗೆ ವ್ಯಕ್ತವಾಗಿ ನಮಗೆ ಪ್ರಕಟವಾಗುತ್ತದೆ. ನಮಗೆ ಅದರಲ್ಲಿ ಒಂದು ರೀತಿಯಾದ ಸಂಶಯವೂ ಬೇಡ. ಅದಕ್ಕಾಗಿ ನಾವು ಪವಿತ್ರಾತ್ಮನ ವರಕ್ಕಾಗಿ ನಾವು ಬೇಡುವವರಾಗಿ ನಾವು ತೀರೋಣ. ಇದಕ್ಕಾಗಿ ದೇವರು ನಿಮ್ಮೆಲ್ಲರನ್ನು ಸಹಾಯ ಮಾಡಲಿ. ಅದೇ ಈ ಸತ್ಯ ವಾಕ್ಯಗಳನ್ನು ನಾವು ಕೇಳಿದ ನಂತರ ಮತ್ತೆ ತಪ್ಪು ಮಾಡದೆ ನಾವು ದೇವರಲ್ಲಿ ಅಪನಂಬಿಕೆ ಇಡದೆ ಆತನು ನಮ್ಮ ಎಲ್ಲ ಅವಶ್ಯಗಳನ್ನು ತೀರಿಸುವವನಾಗಿದ್ದಾನೆ ಅಂತ ತಿಳ್ಕೊಂಡು ನಾವು ಅವಶ್ಯವಾದದ್ದು ಆತ್ಮೀಕರಾದ ದೈವ ಮಕ್ಕಳಿಗೆ ಎಷ್ಟು ಅವಶ್ಯವಾದದ್ದು ಅಂದರೆ ಪವಿತ್ರಾತ್ಮನ ಅಭಿಷೇಕ. ಅದಕ್ಕಾಗಿ ನಾವು ಬೇಡೋಣ. ಇನ್ನು ಮುಂದಿನ ಭಾಗಗಳಲ್ಲಿ ಇನ್ನೂ ಅನೇಕ ಕಾರ್ಯಗಳು ದೈವ ಮಕ್ಕಳು ಅಗತ್ಯವಾಗಿ ಬೇಡುವ ಕಾರ್ಯಗಳುಂಟು. ಅದನ್ನು ಒಂದೊಂದಾಗಿ ನಾವು ಅದನ್ನು ಆಲೋಚಿಸೋಣ, ಅದನ್ನು ತಿಳಿದುಕೊಳ್ಳೋಣ. ಈ ಸಂದರ್ಭದಲ್ಲಿ ನಾವು ದೇವರಲ್ಲಿ ಪ್ರಾರ್ಥಿಸೋಣ. ನಾವು ದೇವರ ಈ ಆಲೋಚನೆ ಮೇರೆಗೆ ನಾವು ಆ ದೇವರ ಚಿತ್ತಾನುಸಾರವಾಗಿ ಪವಿತ್ರಾತ್ಮನ ವರಕ್ಕಾಗಿ ಅಷ್ಟೇ ನಾವು ಪ್ರಾರ್ಥನೆ ಮಾಡುವವರಾಗಿ ತೀರೋಣ. ಈ ಇಹಲೋಕದ ಆಸೆಗಳನ್ನೆಲ್ಲ ಬಿಡೋಣ. ಈ ದುರ್ಬೋಧಕರ ಸೆಳೆಗೆ ನಾವು ಸಿಲುಕದಂತೆ ನಾವು ಜಾಗ್ರತೆಯುಳ್ಳವರಾಗಿರೋಣ. ಅದಕ್ಕಾಗಿ ದೇವರು ನಿಮ್ಮೆಲ್ಲರನ್ನು ಸಹಾಯ ಮಾಡಲಿ ಎಂದು ನಾನು ಆತ್ಮಾರ್ಥವಾಗಿ ಪ್ರಾರ್ಥಿಸುತ್ತೇನೆ. ನಿಮ್ಮೆಲ್ಲರನ್ನು ದೇವರು ಆಶೀರ್ವದಿಸಲಿ.